ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದ ಕುರಿತು ತಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ಇನ್ನು ಬಿಸಿಲಿನ ಕಾಲ ಪ್ರಾರಂಭ ಆಗ್ತಾ ಇದೆ. ಕಾರಣ ಮಕ್ಕಳು ಮತ್ತು ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ ಕಾಳಜಿ ಇರಲಿ. ಮಕ್ಕಳು ಬಿಸಿಲಲ್ಲಿ ಆಡೋಕೆ ಬಿಡಬೇಡಿ. ಯಾಕಂತಂದರೆ ವಾರ್ಷಿಕ ಪರೀಕ್ಷೆ ಕೂಡ ಬಂದಿವೆ. ಆ, ಮಕ್ಕಳ ಒಂದು ವಿದ್ಯಾಭ್ಯಾಸದ ಕಡೆಗೆ ಎಲ್ಲರ ಗಮನ ಇರಲಿ. ಅದೇ ಥರ ದಯವಿಟ್ಟು ಎಲ್ಲರೂ ಮನೆಯ ಮುಂದೆ ಬರ್ತಕ್ಕಂಥ ಪ್ರಾಣಿಗಳಿಗೆ ನೀರನ್ನು ಕೊಡುವಂಥ ಒಂದು ಮಾನವೀಯತೆಯನ್ನು ತೋರಿಸಿ, ಅದೇ ಥರ ಪಕ್ಷಿಗಳಿಗೆ ಸಾಧ್ಯವಾದರೆ ಕುಡಿಯೋಕೆ ನೀರಿನ ಒಂದು ಅರವಟ್ಟಿಗೆಯ ತರಹದ ಒಂದು ವ್ಯವಸ್ಥೆಯನ್ನು ಮಾಡಿ ನಾವು ಪ್ರಾಣಿ ಪಕ್ಷಿ ಪ್ರಾಣಿ ಪ್ರಿಯರು ಅನಿಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮತ್ತೊಂದು ಹೊಸ ವಿಚಾರದ ಕುರಿತು ತಮ್ಮ ಜೊತೆ ನಾನು ಆ ವಿಷಯವನ್ನ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅಂತಂದ್ರೆ, ಆ, ನಿನ್ನೆ ಮೊನ್ನೆ ನಾನು ಈ ಕಡಕೋಳದ ಮಡಿವಾಳಜ್ಜವರ ಒಂದು ತತ್ವಪದವನ್ನ ಕೇಳ್ತಾ ಇದ್ದೆ. ಕಡಕೋಳದ ಮಡಿವಾಳಜ್ಜವರ ಒಂದು ತತ್ವಪದವನ್ನ ಕೇಳ್ತಾ ಇದ್ದೆ. ಅದು ಎಷ್ಟೊಂದು ಮಾರ್ಮಿಕವಾಗಿತ್ತು ಮತ್ತು ಎಷ್ಟೊಂದು ನಮ್ಮ ಜೀವನಕ್ಕೆ ಸಂಬಂಧಪಟ್ಟದ್ದಿತ್ತು ಅಂತಂದ್ರೆ, ಆ ಹಾಡಿನ ಹೆಸರು ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಅಂಥೇಳಿ. ಬಂಧುಗಳೇ, ನಿಮಗೂ ಕೂಡ ಅದು ಕೇಳೋಕ್ ಸಿಗ್ತದೆ, ನೀವು ಕೂಡ ಕೇಳ್ಬೋದು. ಅದರಲ್ಲಿ ಕೆಲವೊಂದು ವಿಚಾರಗಳನ್ನ ತೆಗೆದುಕೊಂಡು ನಾನು ತಮ್ಮೆದುರಿಗೆ ವಿಷಯವನ್ನ ಹಂಚ್ಕೊಳ್ತಾ ಇದ್ದೀನಿ. ಆದರೆ ಆ ಒಂದು ಪುಣ್ಯಾತ್ಮರ ಆ, ಒಂದು ನಾನು ಆ, ಸಮಕ್ಕೆ ಬರೋದಿಲ್ಲ. ಆ ಕಡಕೋಳ ಮಡಿವಾಳ ಅಜ್ಜವರು ಅಂದ್ರೆ ಶ್ರೇಷ್ಠ ವ್ಯಕ್ತಿಗಳು, ಅವರು ಆದರ್ಶಪ್ರಾಯರು. ಅವರ ತತ್ವಪದಗಳನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ನಾವು ತಪ್ಪೇ ಮಾಡಲ್ಲ ಅಂತ ಒಂದು ವ್ಯಕ್ತಿತ್ವ ವ್ಯಕ್ತಿತ್ವ ಮಡಿವಾಳ ಅಜ್ಜವ್ರದ್ದು. ಆದ್ರೆ ಅದರಲ್ಲಿಯೇ ಕೆಲವೊಂದು ಪಾಯಿಂಟ್ಗಳನ್ನ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಇದಂತೂ ಸತ್ಯವಾದ ಮಾತು. ಜೀವನದಾಗ ಏನೈತಿ, ಒಂದಿಲ್ಲ ಒಂದ್ ದಿವಸ ನಾವು ನೀವು ಎಲ್ಲರೂ ಕೂಡ ಮಣ್ಣಾಗ ಹೋಗುದೇ ಇದೆ ಅಂತ ಈ ಒಂದು ಸಾಲಿನ ತಾತ್ಪರ್ಯ. ಏನ್ ಹೇಳ್ತಾರೆ ಅವರು, ಹರಿವ ನೀರಿನಷ್ಟು ಜೀವನ, ಮೂರು ದಿನದ ಈ ಯೌವನ ಅಂತ ಹೇಳ್ತಾರೆ. ಅಂದ್ರೆ ಈ ನೀರು ಹೆಂಗ್ ಹರಿತದಲ್ಲ ಹಂಗ ನಮ್ಮ ಜೀವನ ಹರಿತಾ ಇರ್ತದಂತೆ. ಆದ್ರೆ ಈ ಯೌವನ ಇರೋದು ಎಷ್ಟು ದಿವಸ? ಮೂರು ದಿವಸ. ಮೂರು ದಿವಸ ಅಂತಂತಂದ್ರೆ ಈ ಹಿರಿಯರ ಒಂದು ಮಾತುಗಳಲ್ಲಿ ನೂರು ವರ್ಷದಲ್ರಿ ನೀವು ಮೂರು ದಿವಸ ಅಂತೀರ ಅಂತ ಆಗ ಹೇಳ್ಬೇಡಿ. ಅವರು ತತ್ವಪದದಲ್ಲಿ ಆ ತರನೇ ಅರ್ಥ ಬರುವಂತೆ ಮಾತಾಡಿರ್ತಾರೆ ಅವರು. ಮೂರು ದಿವಸದ ಯೌವನ ನಾವು ಕಳೆಯೋದಕ್ಕಾಗಿ ನಾವು ಇಡೀ ಜೀವನನ ಸವಿಸ್ತಾ ಇದ್ದೀವಿ. ಆದ್ರೆ ಈ ಜೀವನ ಹರಿಯುವ ನೀರಿನಂಗಿರ್ತದಂತೆ. ಮತ್ತೆ ಸಂಸಾರ ಎಂಬುದು ಸಾಗುವ ಟ್ರೇನ್ ಇದ್ದಂಗಂತೆ. ನೋಡ್ರಿ, ಟ್ರೇನು ಹೋಗ್ತಾನೆ ಇರ್ತದೆ, ಹೋಗ್ತಾನೆ ಇರ್ತದೆ, ಹೋಗ್ತಾನೆ ಇರ್ತದೆ, ಕೊನೆಗೆ ತನ್ನ ಸ್ಟೇಷನ್ ಬರೋವರೆಗೂ ಅದು ಹೋಗ್ತಾ ಇರ್ತದೆ. ಹಾಗೇನೆ ನಮ್ಮ ಜೀವನ ಹೋಗ್ತಾನೆ ಇರ್ತದೆ, ಒಂದಾದ್ಮೇಲೆ ಮತ್ತೊಂದು, ಒಂದಾದ್ಮೇಲೆ ಮತ್ತೊಂದು. ಇವತ್ತೊಂದು ಮನೆ ಕಟ್ಟಿದೆ, ನಾಳೆ ಒಂದ್ ಮನೆ ಮತ್ತೊಂದು ಮನೆ ಕಟ್ಟೋಕ್ ಕೇಳ್ತಿರ್ತೀನಿ, ಈ ಮನೆ ಮೇಲೆ ಮತ್ತೊಂದು ಮಹಡಿ ಕಟ್ಟೋಕೆ ವಿಚಾರ ಮಾಡ್ತಾ ಇರ್ತೀನಿ, ಹೊಲ ತಗೋತೀನಿ, ಮನಿ ಮಾಡ್ತೀನಿ, ಮಕ್ಳು ಆಗ್ತವೆ, ಮಕ್ಕಳಿಗೆ ಮದುವೆ ಮಾಡ್ತೀನಿ. ಇದೇ ತರದ ಜೀವನ ಹೋಗೋದೇ ಹೋಗೋದೇ ಹೋಗೋದೇ, ಅದಕ್ಕೆ ಅಂತ್ಯ ಅನ್ನೋದೇ ಇಲ್ಲ. ಅಂತ್ಯ ಯಾವಾಗ?
ಮಣ್ಣಾಗ ಹೋದಾಗ. ಇದು ಅಜ್ಜರು ಹೇಳಿದ್ದು. ಆನಂತರ ಮನದ್ದು ಬದುಕಿನ ಚಿಂತೆ ಮಾಡಲಾಕ ಬಂದಿದೆ ಸಂತೆ. ಏನ್ರಿ, ಮನದ್ದು ಬದುಕಿನ ಚಿಂತೆ, ಮನಸ್ಸು ಬದುಕಕ್ಕೆ ಚಿಂತೆ ಮಾಡ್ತಿರ್ತದಂತೆ. ಇಲ್ಲ ನಾವೆಲ್ಲರೂ ಸಂತೆ ಮಾಡಕ್ ಬಂದಿದೀವಂತೆ. ಸಂತೆ ತೀರಿದ ಬಳಕ ಗಾಡಿಗೆ ನೀ ಹೋಗ್ ಕುಂತೆ. ನೋಡಿ ಎಷ್ಟೊಂದು ಅದ್ಭುತವಾದ ಲೈನ್ ಇದು. ನೀನು ಸಂತೆ ಮಾಡಕ್ ಬಂದಿದಿ ಅಂದ್ರೆ ಜೀವನನ ಅನುಭವಿಸಕ್ ಬಂದಿದಿ. ಸಂತೆ ತೀರಿದ ಬಳಿಕ ನೀ ಗಾಡಿಗೆ ಹೋಗಿ ಕುಂತಿ ಅಂತಂದ್ರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ಗೂಟಕ್ ಬಡ್ದಿರಿ ಅಂತ ಹೇಳಿ. ಹಾಗೆ ನೀನು ಗೋಡೆ ಹೋಗಿ ಕುಂದಿರ್ತಿ, ಅದರ ನೆಕ್ಸ್ಟ್ ಕೆಲಸನೇ ನೀನು ಮಣ್ಣಾಗ ಹೋಗ್ತಿ ಅಂತ. ಇದನ್ನೆಲ್ಲ ಇಟ್ಕೊಂಡು ನೀ ಯಾಕೆ ಇಷ್ಟು ಬಡದಾಡ್ತಿ ಅಂತ ಅವರು ಹೇಳ್ತಾರೆ. ನೋಡ್ರಿ, ಕಟ್ಟಿದ ಮನೆ ಇಲ್ಲೇ ಬಿಟ್ಟಿ, ಗಳಿಸಿದ ಹಣ ಇಲ್ಲೇ ಬಿಟ್ಟಿ, ಬೆಳ್ಳಿ ಬಂಗಾರ ಹೊಲ ಮನಿ ಇಲ್ಲೇ ಬಿಟ್ಟಿ, ನಿನ್ನದೆನ್ನುವುದನ್ನು ಎಲ್ ಎಲ್ಲ ಇಲ್ಲೇ ಬಿಟ್ಟಿ ಅಂತ ಹೇಳ್ತಾರೆ. ನೋಡ್ರಿ, ಮನಿನೂ ಇಲ್ಲೇ ಬಿಟ್ಟು ಹೋಗ್ತೀವಿ, ಗಳಿಸಿದ್ದ ಹಣನೂ ಇಲ್ಲೇ ಬಿಟ್ಟು ಹೋಗ್ತೀವಿ, ಬೆಳ್ಳಿ ಬಂಗಾರ ಹೊಲ ಮನಿ ಅಂತ ಏನ್ ನಾವು ಬಡದಾಡಿ ಮಾಡಿರ್ತೀವಿ ಅದನ್ನೆಲ್ಲಾ ಇಲ್ಲೇ ಬಿಟ್ಟು ಹೋಗ್ತೀವಿ. ನಿನ್ನದೆನ್ನುವುದನ್ನು ಎಲ್ಲ ಇಲ್ಲೇ ಬಿಟ್ಟು ನಂದು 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 ಅಂತ ಏನ್ ಬಡದಾಡ್ತಿರ್ತಾರಲ್ಲ ಅದನ್ನ ಎಲ್ಲಾನು ಇಲ್ಲೇ ಬಿಟ್ಟು ನೀನೊಬ್ಬನ ಮಾತ್ರ ಹೊಂಟು ಬಿಡ್ತಿ, ಅದಕ್ಕ ಯಾಕೆ ಬಡದಾಡ್ತಿ ಅಂತ ಕೇಳ್ತಾರೆ ಅವ್ರು. ಹ ನೋಡಿ, ಆ ಕಟ್ಟಿದ್ದ ಮನಿ ನನ್ನ ಮನಿ, ನನ್ನ ಮನಿ ನಾನ್ ಕಟ್ಟಿಸಿದೀನಿ, ಆ ನಾನು ಅದು ಒಳತ್ ನಾ ನಾನು ಒಡೆಯ, ನಾನ್ ಹಂಗೆ ನಾನ್ ಹಿಂಗೆ, ಇಲ್ಲ, ಎಲ್ಲಾನು ಇಲ್ಲೇ ಬಿಟ್ಟು ಹೋಗೋದು. ಇರುವಷ್ಟು ದಿವಸ ಮಾತ್ರ ಆ ಮನೆ. ಹೋದ ನಂತರ ಹತ್ತು ನಿಮಿಷ, ಒಂದು ತಾಸು, ಎರಡು ತಾಸು ಅಥವಾ ಎಂಟು ತಾಸು ಆದ್ಮೇಲೆ ನಮ್ಮನ್ನು ಒಯ್ಯೋದು ಅಲ್ಲಿಗೆ. ಅದಕ್ಕೆ ಕಟ್ಟಿದ ಮನೆನೂ ಇಲ್ಲೇ ಬಿಟ್ಟಿ, ಗಳಿಸಿದ ಹಣನೂ ಇಲ್ಲೇ ಬಿಟ್ಟಿ, ಬೆಳ್ಳಿ ಬಂಗಾರ ಹೊಲ ಮನೆ ಎಲ್ಲವನ್ನೂ ಇಲ್ಲೇ ಬಿಟ್ಟಿ, ನಿನ್ನದು ಅನ್ನೋದು ಏನಿದೆಯಲ್ಲ ಅದೆಲ್ಲವನ್ನ ಇಲ್ಲೇ ಬಿಟ್ಟಿ ಯಾಕೆ ಚಿಂತೆ ಮಾಡ್ತಿ ಅಂತ ಕೇಳ್ತಾರೆ, ಯಾಕೆ ಬಡದಾಡ್ತಿ ಅಂತ ಕೇಳ್ತಾರೆ. ಇದಕ್ಕೆ ಅವ್ರು ಹೇಳ್ತಾರೆ, ಏನೈತಿ ಜೀವನದಾಗ ಅಂತಂತೇಳಿ. ಆಸೆ ಮಾಡಿ ಬದುಕಬೇಡ, ನಾಶವಾಗಿ ಹೋಗಬೇಡ ಅಂತ ಹೇಳ್ತಾರೆ. ಆಸೆ ಪಡ್ತದೆ ಮನುಷ್ಯ, ಇನ್ನೂ ಬೇಕು ಇನ್ನೂ ಬೇಕು, ಅದು ಬೇಕು ಇದು ಬೇಕು, ಆಸೆ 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 ಆಸೆ. ಅವ್ರು ಅದು ಮಾಡ್ಯಾರಂದ್ರೆ ನಾ ಅವ್ರಕ್ಕಿಂತ ಡಬಲ್ ಮಾಡ್ಬೇಕು, ಅವ್ರು ಇದನ್ ಮಾಡ್ಯಾರಂದ್ರೆ ನಾ ಅದಕ್ಕಿಂತ ಡಬಲ್ ಮಾಡ್ಬೇಕು, ನನ್ನ ಮಕ್ಳಿಗೆ ಇಂಜಿನಿಯರಿಂಗ್ ಆಗ್ಯದಂದ್ರೆ ಮತ್ತೊಂದು ಮಾಡಿಸ್ಬೇಕು, ಎಂ ಬಿ ಬಿ ಎಸ್ ಆಗ್ಯದಂದ್ರೆ ಎಮ್ ಡಿ ಮಾಡಿಸ್ಬೇಕು, ಅವ್ರು ಬಂಗಾರ ತಂದಾರ ಅಂದ್ರೆ ನಾನು ತರಬೇಕು. ಆಸೆ, ಮನುಷ್ಯನ ಆಸೆ ಇದು. ಆ ಆಸೆ ಮಾಡ್ಬೇಡ, ಮತ್ತೆ ನಾಶವಾಗಿ ಹೋಗ್ಬೇಡ ಅಂತ ಹೇಳ್ತಾರೆ. ಆಸೆ ಮಾಡೋದ್ರಿಂದಲೇ ನಾಶ ಆಗ್ತದೆ. ಇದನ್ನೆಲ್ಲ ಮಾಡ್ಬೇಕಾದ್ರೆ ನಾವು ಮಾಡ್ಬೇಕಾಗಿದ್ದೇನು ಚಿಂತನೆ, ಭಗವಂತನ ಚಿಂತನೆ. ಆ ಭಗವಂತನ ಚಿಂತನೆನೇ ನಾವು ಮಾಡಲ್ಲ, ಯಾಕಂದ್ರೆ ನಾವು ಆಸೆ ಮಾಡ್ತಿರ್ತೀವಿ. ಬರೀ ನಮ್ಮ ಭಾವನೆ, ನಮ್ಮ ಭಾವನೆ ಯಾವ ಕಡೆ ಇರ್ತದೆ? ಆಶೆದ ಕಡೆ ಇರ್ತದೆ. ಆ ಆಶೆಯನ್ನ ಏರಿಸ್ಕೊಳ್ಳೋದಕ್ಕಾಗಿನೇ ಇಡೀ ನಮ್ಮ ಜೀವನವನ್ನ ಸವಿಸ್ಬಿಡ್ತೀವಿ. ಅದಕ್ಕೆ ಅವ್ರು ಹೇಳೋದು, ಆಸೆ ಮಾಡಿ ಬದುಕಬೇಡ, ನಾಶವಾಗಿ ಹೋಗಬೇಡ ಅಂತ ಹೇಳ್ತಾರೆ. ನೋಡ್ರಿ, ಎಷ್ಟು ಅರ್ಥಗರ್ಭಿತವಾದಂತ ಮಾತು. ಎಲ್ಲ ಬಿಟ್ಟು ಹೋಗುದೈತಿ, ನಿನ್ನೊಳಗೆ ನೀ ವಿಚಾರ ಮಾಡ ಅಂತ ಹೇಳ್ತಾರೆ.
ಕೊನೆಯ ಮಾತೇನಾದ್ರಿ, ಎಲ್ಲ ಬಿಟ್ಟು ಹೋಗುದೈತಿ. ನೋಡ್ರಿ, ಇಷ್ಟೆಲ್ಲ ಮಾಡ್ತೀವಿ ನಾವು, ನಮ್ಮ ಇಡೀ ನಮ್ಮ ಭಗವಂತ ನಮಗೆ ಏನೋ ಒಂದು ಜೀವನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟನಲ್ಲ, ಆ ಇಡೀ ಬದುಕಿನಲ್ಲಿ ನಾವು ಬರೀ ಬಡದಾಟವನ್ನೇ ಮಾಡ್ತೀವಿ, ಸ್ವಂತಕ್ಕೋಸ್ಕರನೇ ಮಾಡ್ತೀವಿ, ನಾನು ನಂದು ಬರೀ ಜಗಳ ಕದನ ಮಾಡ್ತೀವಿ, ಮೇಲು ಕೀಳು ಮಾಡ್ತೀವಿ, ದ್ವೇಷದ ಭಾವನೆಗಳನ್ನ ಬಿತ್ತುತ್ತೀವಿ, ಒಬ್ಬರ ಮುಂದೆ ಒಬ್ರು ಚಾಡಿ ಮಾಡ್ತೀವಿ. ಇದನ್ನೇ ಮಾಡ್ತಾ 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 ನಮ್ಮ ಇಡೀ ಜೀವನವನ್ನ ಸವಿಸ್ತೀವಿ. ಕೊನೆಗೇನು, ಎಲ್ಲಾನು ಇಲ್ಲೇ ಬಿಟ್ಟು ನಿನ್ನೊಳಗೆ ನೀ ವಿಚಾರ ಮಾಡ, ಇದನ್ನೆಲ್ಲ ಮಾಡ್ಬೇಕಾ ಅಂತೇಳಿ ಒಂದು ಸಾರಿ ನಿನ್ನಲ್ಲಿನೇ ನೀನು ವಿಚಾರ ಮಾಡು ಅಂತ ಹೇಳ್ತಾರೆ ಕಡಕೋಳದ ಮಡಿವಾಳಜ್ಜಿಯವರು. ಇದೆಲ್ಲ ಬಿಟ್ಟು ಗುರುವಿನ ಪಾದ ಹಿಡಿ ಅಂತ ಹೇಳ್ತಾರೆ ನೋಡ್ರಿ ಲಾಸ್ಟಿಗೆ. ಇದನ್ನೆಲ್ಲವನ್ನ ಬಿಟ್ಟು ಗುರುವಿನ ಪಾದ ಹಿಡಿ, ದಾನ ಧರ್ಮವ ಮಾಡು, ಪರೋಪಕಾರವ ಮಾಡು, ಯಾರನ್ನೂ ನಿಂದಿಸಬೇಡ, ಸುಳ್ಳು ಮೋಸ ಮಾಡಬೇಡ, ಯಾರ ಮನ ನೋಯಿಸಬೇಡ. ಇದು ಸಾರ್ಥಕ ಜೀವನದ ಕೆಲವೊಂದು ಪದಗಳು. ಈ ಒಂದು ಪದಗಳನ್ನ ನಾವು ಅಳವಡಿಸ್ಕೊಂಡಿದ್ದೆ ಆದ್ರೆ ಏನೈತಿ ಜೀವನದಾಗ ಅನ್ನೋದಕ್ಕ ಒಂದು ಅರ್ಥ ಬರ್ತದೆ. ಇದು ಐತಿ ಜೀವನದಾಗ ಅಂತನೂ ಕೂಡ ಅವ್ರು ಹೇಳಿದಾರ. ಪರೋಪಕಾರ ಮಾಡ್ರಿ, ಗುರುವಿನ ಪಾದ ಹಿಡೀರಿ, ಗುರುವಿನ ಒಂದು ಸ್ಮರಣೆಯನ್ನ ಮಾಡ್ರಿ, ಜಪತಪಾದಿಗಳನ್ನ ಮಾಡ್ರಿ, ದಾನ ಧರ್ಮವನ್ನ ಮಾಡ್ರಿ, ಪರೋಪಕಾರ ಮಾಡ್ರಿ, ಯಾರನ್ನೂ ನಿಂದಿಸ್ಬೇಡ್ರಿ, ಯಾರಿಗೂ ಬೈಗಳ ಹಾಕ್ಬೇಡ್ರಿ, ಸುಳ್ಳು ಮೋಸ ಅಂತೂ ಮೊದ್ಲು ಮಾಡ್ಬೇಡ್ರಿ. ಹಾ, ಜಗಳ ಹಚ್ಚೋದು, ಇನ್ನೊಬ್ರ ಮುಂದೆ ಹಂಗಾಯ್ತು ಹಿಂಗಾಯ್ತು ಅಂತ ಮತ್ತೊಬ್ರು ತಂದು ಹೇಳೋದು, ಇದನ್ನ ಯಾವ್ದು ಮಾಡಬೇಡ್ರಿ. ಯಾರ ಮನ ನೋಯಿಸಬೇಡ್ರಿ, ಅವ್ರು ಕಿರಿಯರೇ ಇರ್ಲಿ ಹಿರಿಯರೇ ಇರ್ಲಿ, ಅವ್ರದ್ದು ಯಾರ್ದೂನು ಮನಸ್ಸು ನೋಯಿಸ್ಬೇಡ್ರಿ. ಅಂದಾಗ ಈ ಏನೈತಿ ಜೀವನದಾಗ ಅನ್ನೋದಕ್ಕ ಇದು ಉತ್ತರ ಆಗ್ತದ ಅಂತ ಹೇಳ್ತಾರೆ. ಹೀಗೆ ಮಾಡಿ ಗುರುವಿನ ನೆನೆದು ಜೀವನದ ಸಾರ್ಥಕ್ಯ ಪಡೆ ಎಂದು ಹೇಳಿದ್ದಾರೆ ಆ ತಿಳಿದವರು. ನೋಡ್ರಿ, ಎಷ್ಟು ಅರ್ಥಗರ್ಭಿತವಾದಂತ ಈ ಒಂದು ಸಾಲಿಗೆ ಇಷ್ಟೊಂದು ವಿವರಣೆ ಇದೆ. ಅದಕ್ಕೆ ಬಂಧುಗಳೇ, ಆ ಕಡಕೋಳ ಅಜ್ಜಿಯವರು ಹೇಳಿದಾರ, ಅದನ್ನ ಅವರು ತಮ್ಮ ಜೀವನದಲ್ಲಿ ಪಾಲಿಸಿದಾರ, ಅದನ್ನೇ ನೀವು ಮಾಡ್ರಿ ಅಂತ ಹೇಳಿದಾರ. ಆ ಒಂದು ಅವರ ತತ್ವ ಪದಗಳನ್ನ ನಾನು ಹಾಡಿನ ಮೂಲಕ ಕೇಳಿದೆ. ಯಾರೊಬ್ರು ಪುಣ್ಯಾತ್ಮರು ಅತ್ಯಂತ ಸುಶ್ರಾವ್ಯವಾಗಿ ಹಾಡಿದ್ದಾರೆ, ಏನೈತಿ ಜೀವನದಾಗ ಹೋಗುವುದೈತಿ ಮಣ್ಣಾಗ ಅಂತೇಳಿ. ಆ ಹಾಡ ಯಾಕೋ ನನ್ಗೆ ಬಹಳ ಮನಸ್ಸಿಗೆ ತೃಪ್ತಿ ಕೊಡ್ತು. ಅದರಲ್ಲಿಯೇ ಕೆಲವು ಲ-, ಒಂದು ಸಾಲುಗಳನ್ನ ನಾನು ಆಯ್ಕೆ ಮಾಡಿಕೊಂಡು ತಮ್ಮೆಲ್ಲರ ಎದುರಿಗೆ ಈ ಒಂದು ಆ, ವಿಷಯವನ್ನ ಪ್ರಸ್ತಾಪ ಮಾಡಿದ್ದೀನಿ. ಇದು ನಿಮ್ಗೆ ಒಳ್ಳೇದನಿಸ್ತಿತ್ತು ಅಂದ್ರೆ ನೀವು ಕೂಡ ಆ ಹಾಡನ್ನ, ಪೂರ್ಣ ಹಾಡನ್ನ ಕೇಳಬಹುದು. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಅಲ್ವೇ? ಆ ಮಣ್ಣಾಗೆ ಹೋಗುವ ಜೀವಕ್ಕೆ ನಾವು ಒಂದು ಗುರುವಿನ ಒಂದು ಪಾದಕ್ಕ ನಾವು ಹೋಗುವಂತ ಹೇಳಿದ್ರೆ ಒಂದು ಜೀವನದ ಸಾರ್ ಸಾರ್ಥಕ್ಯ ನಾವು ನೀವು ಪಡಿತೀವಿ. ಅದಕ್ಕಾಗಿ ಈ ಒಂದು ಲೈನನ್ನು ನಾವು ಯಾವಾಗ್ಲೂ ನೆನಪಿಟ್ಟುಕೊಂಡ್ರೆ ನಮ್ಮ ಜೀವನನೂ ಕೂಡ ಉದ್ಧಾರ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಆ ಅಜ್ಜವರಿಗೆ ಮತ್ತು ಕೇಳಿದಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.